ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಹಿತೇಶ್ ಕುಮಾರ್ ಅಂತ. ನಾನು ಮೂಲತಃ ಬೆಂಗಳೂರವನು. ನಮ್ಮದು ಇಲ್ಲಿ ಬೆಳಕವಾಡಿ ಹತ್ರ ಒಕ್ಕರಳ್ಳಿ ಅಂತ ಇದೆ. ಅಲ್ಲಿ ನಮ್ಮದು ಆ್ಯನ್ಸೆಸ್ಟರ್ ಪ್ರಾಪರ್ಟಿ ಒಂದು ಆರು ಎಕರೆ ಇದೆ. ಸೊ ನಾನು ಓದಿರೋದು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು. ಮಾಡ್ತಾ ಇರೋದು ಕೆಲಸ ಸೂಪರ್ ಕಂಪ್ಯೂಟರ್ ಬಿಲ್ಡ್ ಮಾಡಿ ಸೂಪರ್ ಕಂಪ್ಯೂಟರ್ ಸಪೋರ್ಟ್ ಮಾಡ್ತೀವಿ ನಾವು. Almost all ninety percent research companies ಮತ್ತು ಈ I S C I I ಟಿಲೆಲ್ಲ ನಮ್ಮದು ಸೂಪರ್ ಕಂಪ್ಯೂಟ್ರೇ ಯೂಸ್ ಮಾಡೋದು ಅವರು. ಸೊ ಪ್ಯಾರಲಲ್ ಫೈಲ್ ಸಿಸ್ಟಮ್ ಮಾಡ್ತೀವಿ. ಸೊ ನಾನು ಯು ಎಸ್ ಎ, ಆಸ್ಟ್ರೇಲಿಯಾ, ಸಿಂಗಾಪುರಲ್ಲೆಲ್ಲ ಹೋಗಿ ಕೆಲಸ ಮಾಡಿದ್ದೀನಿ. ಸೊ ಅಲ್ಲಿ ಮಾಡಬೇಕಾದ್ರೆ ಅವ್ರು ತಿಂತಾ ಇರೋ ಫುಡ್ಗಳ ಕ್ವಾಲಿಟಿಗಳೆಲ್ಲ ನೋಡಿದಾಗ ನಮ್ಮ ದೇಶದಲ್ಲಿ ಕ್ವಾಲಿಟಿ ಕನ್ಸರ್ನೇ ಇಲ್ಲ ಯಾರಿಗೂ. ಅಲ್ಲೆಲ್ಲ ರೆಸಿಡ್ಯೂ ಫ್ರೀ ಫುಡ್ಗಳನ್ನ ತಿಂದರೆ, ಇಲ್ಲಿ ಯಾವುದೋ ಒಂದು ಫುಡ್ಡು ಸುಮ್ಮನೆ ಅಲ್ಲಿ ಹೋಗ್ತಾ ಇರೋದು, ತಿಂತಾ ಇರೋದು, ನಿಂತ್ಕೊಂಡು ಬರ್ತಾ ಇರೋದು, ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಏನಾಗುತ್ತೆ ಅಂದರೆ, ಅವ್ರು I C ಯುಗೆ ಹೋದಾಗೆ, ಹಾಸ್ಪಿಟಲ್ಗೆ ಹೋದಾಗಲೇ, ಅವ್ರಿಗೆ ಬಿಲ್ ನೋಡಿದಾಗಲೇ ಗೊತ್ತಾಗೋದು ನಮ್ದು ಇಷ್ಟೊಂದು ಆರೋಗ್ಯ ಹದಗೆಟ್ಟಿದೆ ಅಂತ. ಸೊ ಇವಾಗ ನಾನು ಒಂದು ಟೂ ತೌಸಂಡ್ ನೈನ್ಟೀನಿಂದ ಇಲ್ಲಿ ಆರು ಎಕರೆಯಲ್ಲಿ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀನಿ. ಒನ್ ಸ್ಟಾರ್ ರೆವಲ್ಯೂಷನ್ನು, ಸುಭಾಷ್ ಪಾಲೇಕರ್ದು ಆರು ಬುಕ್ ಇದೆ, ಒಂದಲ್ಲ ಆರು ಏಳು ಬುಕ್ ಇದೆ. ಸೊ ಅದೆಲ್ಲ ಓದಿದ್ದೀನಿ. ಸೊ ಅವ್ರದ್ದು ಟ್ರೈನಿಂಗು ತೊಗೊಂಡಿದ್ದೀನಿ ತುಮಕೂರಲ್ಲಿ. ಸೊ ಎರಡು ಸಾವಿರದ ಹನ್ನೆರಡು ಹದಿಮೂರಲ್ಲಿ ತೊಗೊಂಡಿದ್ದೀನಿ. ಈಗ ನಾನು ನಮ್ಮ ಜಮೀನಲ್ಲಿ ಏನಾದರೂ ಮಾಡ್ಬೇಕಂದ್ಬಿಟ್ಟು ಮುನ್ನೂರು ತೆಂಗಿನಕಾಯಿನ ತೊಗೊಂಡು ನಾನೇ ತೆಂಗಿನ ಗಿಡ ಮಾಡಿ ಆ, ಮೂರು ವರ್ಷ ಮೂರುವರೆ ವರ್ಷದ ಹಿಂದೆ ನೆಟ್ಟಿದ್ದು. ಈಗ ಅದು ಆ, ಹೂವು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಂಟರ್ ಕ್ರಾಪ್ ಆಗಿ ಕಬ್ಬು ಬೆಳೀತಾ ಇದ್ದೀನಿ. ಕಬ್ಬನ್ನ ಗುಳಿ ಪದ್ಧತಿಲಿ ಬೆಳೀತಾ ಇದ್ದೀನಿ. ಈ ಮಂಡ್ಯದಲ್ಲಿ ನಾನೆಲ್ಲ ನೋಡಿದಾಗ ಆಲೆ ಮನೆಗಳನ್ನೆಲ್ಲ ಚೆಕ್ ಮಾಡಿದೆ. ಸೊ ನಾನು ಒಂದು ಆಲೆ ಮನೆ ಮಾಡೋಣ ಅಂತ ನನಗೊಂದು ಐಡಿಯಾ ಬಂತು. ಆಗ ಈಗ ಫುಡ್ ಗ್ರೇಡ್ ಆಲೆ ಮನೆ ಅಂತ ಯಾವುದಾದ್ರೂ ಇತ್ತು ಅಂದರೆ ಮಂಡ್ಯದಲ್ಲಿ ನಾ ಟಾಪ್ ಟಾಪ್ ತ್ರೀ ಆಲೆ ಮನೆಗಳು ತೊಗೊಂಡ್ರೆ ನಮ್ಮದೇ ಇರೋದಲ್ಲಿ. ಫುಡ್ ಗ್ರೇಡು ಫಸಾಯಿಂದ ಟೆಸ್ಟೆಡ್ ಯಾವುದಾದ್ರೂ ಬೆಲ್ಲ ಯಾವುದಾದ್ರು ಸಿಗ್ತಾ ಇದೆ, ಕೆಮಿಕಲ್ ಇಲ್ಲದೆ ಇರೋದು ಅಂದರೆ ನಮ್ಮದು ಇದೆ. ಸೊ ಟೆಸ್ಟೆಡ್. ಸೊ ನಾವು ಒಂದು ಆರು ಎಕರೆಯಲ್ಲಿ ಏನು ಬೆಳೀತಾ ಇದ್ದೀನೋ ಅದನ್ನೇ ಈಗ ಬೆಲ್ಲ ಮಾಡ್ತಾಯಿದ್ದೀನಿ. ನನ್ನ ಕಸಿನ್ಸ್ ಯಾರ್ಯಾರು ಬೆಳೀತಾ ಇದ್ದಾರೋ ಅವ್ರಿಗೂ ಬೆಳೆಯೋದು ಹೆಂಗೆ ಅಂತ ಹೇಳ್ಕೊಟ್ಟು, ನಾನೇ ಪ್ರೊಕ್ಯೂರ್ ಮಾಡಿಕೊಂಡು ನಾನೇ ಸೇಲ್ಸ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಈಗ ಒಂದು ಐದು ಎಕರೆಯಲ್ಲಿ ಅದು ಮಾಡ್ತಾಯಿದ್ದೀನಿ. ಒಂದು ಎಕರೆಯಲ್ಲಿ ಸೊಪ್ಪು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊಪ್ಪು ತರಕಾರಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಐಡಿಯಲ್ ಮಾಡೆಲ್ನ ಡೆವಲಪ್ ಮಾಡೋಣ ಅಂತ ಇದ್ದೀನಿ. ಸೊ ಅದರಿಂದ ಆದಷ್ಟು ಇನ್ಕಮ್ ತೆಗೆಯೋದಕ್ಕೆ, ಸೊ ನ್ಯಾಚುರಲ್ ಫಾರ್ಮಿಂಗಲ್ಲಿ ಕ್ರಾಪಿಂಗ್ ಪ್ಯಾಟ್ರನ್ನು, ಸೈಂಟಿಫಿಕ್ ಡಿಪ್ಲಾಯ್ಮೆಂಟ್ ಫಾರ್ಮಿಂಗಿಗೆ ವೆರಿ ಇಂಪಾರ್ಟೆಂಟು. ಸೊ ಟೈಮ್ ಟೈಮಲ್ಲಿ ನಾವು ಏನು ಗೊಬ್ಬರ ಕೊಡ್ತೀವಿ ಅನ್ನೋದು ಆರ್ಗ್ಯಾನಿಕ್ ಫಾರ್ಮಿಂಗ್ ಇದೆ. ಅದು ನ್ಯಾಚುರಲಲ್ಲಿ ಈ ಬಯೋ ಫರ್ಟಿಲೈಸರ್ಸ್ ಬರುತ್ತೆ. ಸೊ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡಿ ಕೊಡ್ತೀವಿ ನಾವು. ಸೊ ಇಷ್ಟು.
ಸರ್, ನೀವು ಎಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಸರ್?
ಸರ್, ಎಲ್ಲ ಬೆಂಗಳೂರಲ್ಲಿ ಮಾಡ್ತಾಯಿದ್ದೀವಿ.
ಬೆಂಗಳೂರಲ್ಲಿ ಎಲ್ಲಿ?
ಬೆಂಗಳೂರಲ್ಲಿ ನಮ್ಮ ಮನೇಲೇ ಇಸ್ರೋ ಲೇಔಟಲ್ಲಿ ಇರೋದು ನಾವು.
ಹಾಂ,
ಸೊ ಅಲ್ಲಿ ಸುತ್ತಮುತ್ತ ಎಲ್ಲ ನಾವು
ಮನೆಗೆ ಬಂದು ತೊಗೊಂಡು ಹೋಗ್ತಾರಾ?
ಹಾಂ ತೊಂಬತ್ತು ತೊಂಬತ್ತು
ಅಲ್ಲೇ ಮಾರ್ಕೆಟ್ ಕ್ರಿಯೇಟ್ ಆಗಿದೆ.
ಮಾರ್ಕೆಟ್ ಕ್ರಿಯೇಟ್ ಆಗಿದೆ, ಒಂದು ಸ್ವಲ್ಪ ಆಗಿದೆ, ಒಂದು ಸ್ವಲ್ಪ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಒಂದು ತಿಂಗಳಿಗೆ ಹತ್ತು ಸಾವಿರ ಕೆ ಜಿ ಸೇಲ್ಸ್ ಮಾಡಬೇಕಂತ.
ಏನು?
ಹತ್ತು ಹತ್ತು ಸಾವಿರ ಕೆ ಜಿ ಬೆಲ್ಲದ ಪುಡಿ.
ಹತ್ತು ಟನ್ನು ಸೇಲ್ ಮಾಡಿ.
ಸೊ ನಾವು ಉದ್ದೇಶ ಇಷ್ಟೇ, ಸ ಸಕ್ಕರೆ ಬದಲು ನಮ್ಮ ಬೆಲ್ಲದ ಪುಡಿ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದಕ್ಕೆ ಒಂದು ಸ್ವಲ್ಪ ಕೋಕೋ ಪೌಡ್ರ್ ಆ್ಯಡ್ ಮಾಡಿದ್ರೆ ನಿಮಗೆ ಚಾಕೋ ಮಿಲ್ಕ್ ಥರ ಬರುತ್ತೆ. ಸೊ ಚಿಕ್ಕ ಮಕ್ಕಳು ಎಲ್ಲ ಇಷ್ಟಪಡ್ತಾರೆ. ಆಮೇಲೆ ನಮ್ಮದು moisture content less than three percent ಇರುತ್ತೆ. ಜನರಲ್ಲಾಗಿ ನೀವು ಎಲ್ಲ ಪುಡಿಗಳನ್ನ ತೊಗೊಂಡ್ರೆ nine nine to twelve percent ಇರುತ್ತೆ. ಆಮೇಲೆ ಫುಡ್ ಗ್ರೇಡ್ ಟೆಸ್ಟೆಡ್ ನಮ್ಮದು ಎಲ್ಲ ಕಂಪ್ಲೀಟ್, ರೈಟ್ ಫ್ರಮ್ ಕ್ರಷಿಂಗಿಂದ ಹಿಡಿದು ನಿಮಗೆ ಅಲ್ಲಿ ಪ್ಯಾಕಿಂಗ್ ಆಗೋವರೆಗೂ ಎಲ್ಲ ಇನ್ಕ್ಲೂಡಿಂಗ್ ಪ್ಯಾಕಿಂಗ್ ಮೆಟೀರಿಯಲನ್ನು ಫುಡ್ ಗ್ರೇಡ್ ಇರುತ್ತೆ. ಸೊ ಇದನ್ನು ನಾವು ಹಾಂ ಬೀಜಿ ಬಿಜಿಪುರ ಗೊತ್ತಾ ನಿಮಗೆ? ಬಿಜಿಪುರ ಪಕ್ಕ ಒಕ್ರಳ್ಳಿ ಅಂತ ಬರುತ್ತೆ. ಮಳವಳ್ಳಿ ತಾಲೂಕಲ್ಲಿ ನಮ್ಮದೊಬ್ಬರದೇ ಇರೋದು ಆಲೆ ಮನೆ.
ಮಂಟೇಸ್ವಾಮಿ ಮಠ ಅಂತ ಹೇಳ್ಬಿಡಿ. ಮಂಟೇಸ್ವಾಮಿ
ಆಮೇಲೆ ರೇಟ್ ಎಷ್ಟು ಸರ್?
ರೇಟು ನಾವು ನೂರು ರೂಪಾಯಿಗೆ ಮಾರ್ತಾಯಿದ್ದೀವಿ. M R P rate one forty. So ಇದೇ ಬೇಕಾದ್ರೆ ಚ ನನ್ನ ಕಾರಲ್ಲಿದೆ, ಬೇಕಾದ್ರೆ ತೋರಿಸ್ತೀನಿ, ಯಾರು ಇಷ್ಟ ಇದೆ ತೊಗೊಂಡು.
ಈಗ ನೀವೇನು ಟ್ರೈನಿಂಗ್ ಕೊಡ್ತೀರಾ ಬಂದ್ರೆ ಬೆಲ್ಲ ಮಾಡೋದ?
ಹಾಂ,
ಏನು ಟ್ರೈನಿಂಗು ಪೌಡ್ರ್ ಮಾಡ್ದ?
ಎಲ್ಲ ಮಾಡ್ತೆ ತಯಾರು ಮಾಡಲಿಕ್ಕೆ.
ಬೆಲ್ಲ ಬೆಲ್ಲ ಏನಾಗುತ್ತೆ ಅಂದರೆ ಅದ್ರದ್ದು ಶೆಲ್ಫ್ ಲೈಫು ತುಂಬ ಕಡಿಮೆ, ಮಾಯಿಶ್ಚರ್ ಜಾಸ್ತಿ ಇರುತ್ತೆ, ಸೆವೆನ್ ಟು ನೈನ್ ಪರ್ಸೆಂಟ್ ಅಂತ.
ನೀವು ಮಾಡೋದಲ್ಲ ನಮಗೆ.
ಟ್ರೈನಿಂಗ್ ಕೊಡ್ತೀರಾ ಅಂತ, ಟ್ರೈನಿಂಗ್ ಕೊಡ್ತೀರಾ ಅಂತ.
ಟ್ರೈನಿಂಗಾ? ಹ್ಞೂ ಬನ್ನಿ, ಅಲ್ಲಿ ಗಾಣ ನಡಿಬೇಕಾದ್ರೆ ಬನ್ನಿ ಅದನ್ನೇ.
ಮಾಡ್ತಾ ಇರ್ತಾರೆ ಅವರು, ಹೇಳ್ಕೊಡ್ತಾರೆ.
ದಿನ ನಡೀತಾ ಇರ್ತದೆ.
ಸೊ ಎಲ್ಲ ಅದು ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ನಾವು ಗಾಣದ ಎಣ್ಣೆನೇ ಯೂಸ್ ಮಾಡ್ತೀವಿ, ಚ ಕಪ್ಪೆ ಚಿಪ್ಪು ಸುಣ್ಣ ಯೂಸ್ ಮಾಡ್ತೀವಿ, ಏನು ಕೆಮಿಕಲ್ ಯೂಸ್ ಮಾಡಲ್ಲ. ಆಮೇಲೆ ಫುಡ್ ಗ್ರೇಡ್ ಸೋಡಾ ಯೂಸ್ ಮಾಡ್ತೀವಿ. ಏನಾಗುತ್ತೆ ಅಂದರೆ ಇಲ್ಲಿ ಆಲೆ ಮನೆಗಳೆಲ್ಲ ಟೆಕ್ನಿಕಲ್ ಸೋಡಾ ಅಂದ್ಬಿಟ್ಟು ಯೂಸ್ ಮಾಡ್ತಾರೆ, ಯಾರು ಫುಡ್ ಗ್ರೇಡ್ ಸೋಡಾಗಳನ್ನ ಯೂಸ್ ಮಾಡಲ್ಲ. ಸೊ ಅದು ಮೂರು ಸ್ಪೂನ್ಗೆ ಇದು ಒಂದು ಸ್ಪೂನ್ ಲೆಕ್ಕ. ಸೊ ಹಾಕಿ ಕಳಿಸ್ತಾ ಇರ್ತಾರೆ. ಆಮೇಲೆ ಹೈಡ್ರೋಸು ಸ್ಯಾಫಲೈಟ್ ಅಂದ್ಬಿಟ್ಟು ಎಲ್ಲ ಬ್ಲೀಚಿಂಗ್ ಏಜೆಂಟ್ಗಳನ್ನ ಎಲ್ಲ ಆ್ಯಡ್ ಮಾಡ್ತಾರೆ. ಆಮೇಲೆ ಈ ಎಲ್ಲರೂ ಕಬ್ಬಿಣದ್ದು ಕೊಪ್ಪರಿಕೆ ಮಾಡೋದ್ರಿಂದ ಅದರಲ್ಲಿ ಸಲ್ಫ್ಯೂರಿಕ್ ಆ್ಯಸಿಡ್ ಕ್ಲೀನ್ ಮಾಡೋದು, ಅದು ಟ್ರೇಸಸ್ ಬರುತ್ತೆ. ಸೊ ಇದೆಲ್ಲ ನಾವು ಫಸಾಯಿಗೆ ಹೋಗಿ ಟೆಸ್ಟೆಡ್ ಕೊಟ್ಟಾಗ ಅವರು ಅಲ್ಲಿ ರಿಜೆಕ್ಟ್ ಮಾಡ್ತಾರೆ. ಸೊ ಎಲ್ಲರಿಗೂ ಅನುಕೂಲ ಇಲ್ಲ ಅಂತ ಇರೋ ಇಲ್ಲ, but one two years three ಇಯರ್ಸಲ್ಲಿ ಅವ್ರು ಪ್ಲ್ಯಾನ್ ಮಾಡಿಕೊಂಡು ಏನಾದರೂ ಸ್ಟೀಲ್ ಕೊಪ್ಪರಿಕೆಗಳ ಥರ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ ಅನ್ಕೋತೀವಿ. ಆಮೇಲೆ ಬೆಂಗಳೂರಲ್ಲಿ ತುಂಬ ಡಿಮ್ಯಾಂಡ್ ಇದೆ. ಸೊ ಯಾರೇ ಬೆಳೆದ್ರೂ ಅದನ್ನು ಎನ್ಕ್ಯಾಶ್ ಮಾಡ್ಕೋಬೇಕು.
ಸರ್, ಕ್ರಷಿಂಗ್ ಕೂಡ steel, food grade steel?
Crushing food grade steel ಇಲ್ಲ, ಬಟ್ ಕ್ರಷಿಂಗ್ ಆದಮೇಲೆ ಅಲ್ಲಿಂದ ಇದೆ. ಕ್ರಷಿಂಗ್ ಹಾಕೋಬೋದು, ಫುಡ್ ಗ್ರೇಡ್ಸ್ ಅದು ಎಂಟು ಲಕ್ಷ ಹತ್ತು ಲಕ್ಷ ಆಗುತ್ತೆ, ಅಷ್ಟು ಆಗುತ್ತಾ ಅದು ನೋಡ್ಕೋಬೇಕು. ಬಟ್ ಏನಾಗುತ್ತೆ ಅಂದರೆ ನಮ್ಮದ್ರಲ್ಲಿ ನಾವು ಎರಡು ಸತಿ ವಾಶ್ ಮಾಡ್ತೀವಿ. ಶುರು ಮಾಡೋಕ್ಕೆ ಮುಂಚೆ ಒಂದು ಸತಿ, ಶ ಮುಗಿದ ಮೇಲೆ ಒಂದು ಸತಿ ವಾಶ್ ಮಾಡೋದ್ರಿಂದ ನಮ್ದು ಅಷ್ಟೊಂದೇನು ಟ್ರೇಸಸ್ ಬರೋಲ್ಲ. ಅವ್ರಿಗೊಂದು ಮಿನಿಮಮ್ ಎಷ್ಟಂತ ಇರುತ್ತೆ ಅಂದರೆ ಅದು ಸರ್ಟಿಫಿಕೇಟಲ್ಲಿದೆ ಸೆವೆನ್ ಪರ್ಸೆಂಟು ಅಂತ ಒಂದು ಇದಿರುತ್ತೆ, ಅದು ಟ್ರೇಸಸ್ ನಿಮ್ಗೆ ಡಿಟೆಕ್ಟ್ ಆಗಬಾರ್ದು. ಅಂದರೆ ಏನು ಅಲ್ಟಿಮೇಟ್ಲಿ ನೀವು ರೆಸಿಡ್ಯೂ ಫ್ರೀ ಫಾರ್ಮಿಂಗ್ ಇರ್ಬೇಕು ನಿಮ್ಮದು. ರೆಸಿಡ್ಯೂ ಅಂದರೆ ನೀವೇನೇ ಪೆಸ್ಟಿಸೈಡ್ಸ್ ಯಾವುದಾದ್ರೂ ಈ ನೀರಲ್ಲೂ ಬರುತ್ತೆ. ಈಗ ನಮ್ಗೆ ನೀರಲ್ಲಿ ಕಾಲುವೆಲಿ ನೀರು ಬರುತ್ತೆ ಅಂದರೆ ನೀರಲ್ಲಿ ಇರಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ನೀರಲ್ಲಿ ಬರೋದನ್ನ ನಾವು ಅದು ಲಿಮಿಟ್ ಒಳಗಡೆ ಇತ್ತು ಅಂದರೆ ಅದರ ಎಫೆಕ್ಟ್ ಆಗಲ್ಲ.
ಸೊ ಇದು ನಾನು ಮಾಡ್ತಾಯಿದ್ದೀನಿ.
ತರಕಾರಿ ಬೆಳ್ತಿದ್ದೀರಲ್ಲ, ಅದನ್ನು ಹೇಳಿ.
ಹ್ಞೂ ಯಾವುದು ತರಕಾರಿ ಮಾಡಲ್ಲು ಈಗ ನಾವು ಒಂದು ಇಪ್ಪತ್ತು ಕುಂಟೆಗೆ ಹಾಕಿದ್ದೀನಿ.
ತರ್ ತರಕಾರಿ ಹಾಕಿದ್ದೀರಲ್ಲ.
ಅದನ್ನು ಒಂದು ಎಕರೆಗೆ.
ನೀವು ಹತ್ತು ಎಕರೆ ಪ್ರಾಜೆಕ್ಟ್ ಹೇಳಿ, ಬರೋರು ಬರಲಿ.
ಪ್ರಾಜೆಕ್ಟ್ ಪ್ರಾಜೆಕ್ಟ್ ಬಗ್ಗೆ ಹೇಳಿ.
ಅದು ಪ್ರಾಜೆಕ್ಟ್ ಏನಿಲ್ಲ, ಯಾರಾದರೂ ತರಕಾರಿ ಬೆಳೆಯೋರು ನಮಗೆ ಅಲ್ಲಿ ಬೈಯರ್ಸ್ನ ನಾನು ಹುಡುಕ್ತಾ ಇದ್ದೀನಿ. ಬೈಯರ್ಸ್ ಜೊತೆ ಟೈಅಪ್ ಏನಾದರೂ ಆಯಿತು ಅಂದರೆ ನಾನು ಒಂದು ಐವತ್ತು ಎಕರೆಗೆ ಯಾರಾದರೂ ಇಂಟ್ರೆಸ್ಟೆಡ್ ಇತ್ತು ಅಂದರೆ ಬಂದು ಅವ್ರಿಗೆ ಏನು ಕ್ರಾಪ್ ಬೆಳಿಬೇಕು, ಹೆಂಗೆ ಬೆಳಿಬೇಕು, ಒಂದು ಎಕರೆಯಲ್ಲಿ ಮ್ಯಾಕ್ಸಿಮಮ್ ಹೆಂಗೆ ಬೆಳೆಯೋದು, ಆ ಕ್ರಾಪಿಂಗ್ ಪ್ಯಾಟರ್ನ್ ಹೆಂಗಿರುತ್ತೆ, ಅದರಲ್ಲಿ ಏನು ಡಿಸೀಸಸ್ ಬರುತ್ತೆ, ಅದಕ್ಕೇನು ನಾವು ಗೊಬ್ಬರಗಳನ್ನ ಕೊಡಬೇಕು ವಿತ್ ಮಿನಿಮಮ್ ಇನ್ವೆಸ್ಟ್ಮೆಂಟ್. ಅಲ್ಟಿಮೇಟ್ಲಿ ಉದ್ದೇಶ ಏನು ಅಂದರೆ ಫಾರ್ಮರ್ಸ್ಗೆ ಆಚೆಯಿಂದ ಕೊಂಡು ತರೋದು ತುಂಬ ಕಡಿಮೆ ಇರಬೇಕು, ನಾವೇ ಸೆಲ್ಫ್ ಸಸ್ಟೈನ್ ಆಗಬೇಕು. ಸೊ ಆ ಥರ ಉದ್ದೇಶದಲ್ಲಿ ಒಂದು ಮಾಡ್ತಾಯಿದ್ದೀವಿ. ಯಾಕಂದರೆ ತುಂಬ ಬೇಗ ಪೆಸ್ಟಿಸೈಡ್ಸು ಯಾವ ಫಾರ್ಮ್ಯಾಟಲ್ಲಿ ನಮ್ಮ ದೇಹ ಸೇರ್ತಾ ಇದೆ ಅಂದರೆ through vegetables, through vegetables, through milk. So ನೀವು ಅಕ್ಕಿ ಬೆಳೆದಿರ್ತೀರ, ಭತ್ತ ಎಲ್ಲ ಮಿಲ್ ಮಾಡಿಸ್ಕೊಂಬರ್ತೀರ, ಮನೆಗೆ ಬಂದು ನಾವು ತಿನ್ನೋಷ್ಟರಲ್ಲಿ ಅದು ಆರು ತಿಂಗಳಾಗಿರುತ್ತೆ, ಅದರ ಎಫೆಕ್ಟ್ ತುಂಬ ಕಡಿಮೆ ಇರುತ್ತೆ. ಬಟ್ ನೀವು ವೆಜಿಟೇಬಲ್ಸ್ ಮಾತ್ರ ನನಗೆ ಫ್ರೆಶ್ ಬೇಕು ಅಂತೀರ. ಫ್ರೆಶ್ ಬೇಕು ಅಂದರೆ ಅವ್ನು ಫ್ರೆಶ್ಶಾಗಿ ಹೊಡೆದು ಕಳಿಸಿರ್ತಾನೆ, ಎಲ್ಲ ಔಷಧಿ ಅಂತಾನೆ, ಔಷಧಿ ಅಲ್ಲ ಅದು ವಿಷ ಅದು. ಸೊ ಆ ವಿಷ ಹೊಡೆದು ಕಳಿಸಿರ್ತಾನೆ, ಅದನ್ನು ಇಮಿಡಿಯೇಟ್ ಕನ್ಸಂಪ್ಷನ್ ಮಾಡ್ತೀವಿ. ಒಂದು ಸ್ವಲ್ಪ ಅದೇನಾದರೂ ಎಮ್ ಜಿ ಜಾಸ್ತಿ ಆಯಿತು ಅಂದರೆ ಅದು ಕಂಟೆಂಟು ಇಮಿಡಿಯೇಟ್ ಎಫೆಕ್ಟ್ಸ್ಗಳು ಬಾಡಿ ಮೇಲೆ ನಿಮಗೆ ರಿಸಲ್ಟ್ಸ್ ಆಗುತ್ತೆ. ಸೊ ನಾವು ತಿಂತಾ ಇರೋ ಆಹಾರ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಕನ್ಸ್ಯೂಮರ್ಸ್ಗೆ ಗೊತ್ತಾಗಬೇಕು. ಏನಿಲ್ಲ, ಒಂದು ಐವತ್ತೈವತ್ತು ಫಾರ್ಮ್ ಇದು ಬೆಂಗಳೂರಲ್ಲಿ ಒಂದೊಂದು ಅಪಾರ್ಟ್ಮೆಂಟಲ್ಲಿ ಮುನ್ನೂರು ಜನ ಆರುನೂರು ಜನ ಇರ್ತಾರೆ ಮನೆಗಳು, ಮೂರು ಸಾವಿರ ಮನೆಗಳಿರೋಂಥ ಅಪಾರ್ಟ್ಮೆಂಟ್ಗಳು ಇದೆ. ಅದರಲ್ಲಿ ಒಂದು ನೂರು ಜನನ ನೀವು ಹಿಡ್ಕೊಂಡು ಆ ನೂರು ಜನಕ್ಕೆ ಸಪ್ಲೈ ಮಾಡಿದ್ರೆ ಸಾಕು, ನಿಮ್ಗೆ ಬೇಕಾದಷ್ಟು ವರಮಾನ ಬರುತ್ತೆ. ಒಂದು ಒಂದು ಲಕ್ಷ ಮಾಡೋದಲ್ಲ, ಎರಡು ಲಕ್ಷ ಮೂರು ಲಕ್ಷ ಮಾಡ್ಬೋದು ತಿಂಗಳಿಗೆ. ಸೊ ಅವ್ರಿಗೆ ಈಗ ನೋಡಿ, ಮಳವಳ್ಳಿಲಿ ಇದೆ ನೂರು ಅಂಗಡಿಗಳಿಲ್ವಾ, ಇನ್ನೂರು ಅಂಗಡಿಗಳಿಲ್ವಾ, ಹೋಗಿ ಕನ್ಸಲ್ಟ್ ಮಾಡಿ, ಸರ್ ನಾನು ನಿಮಗೆ ಸೊಪ್ಪು ತರಕಾರಿ ಫ್ರೆಶ್ ಆಗಿರೋದು ಬೆಳೆದು, ಅದು ನಾಟಿ ಸೊಪ್ಪು, ಹೈಬ್ರಿಡ್ ಅಲ್ಲ, ಜೆನೆಟಿಕಲಿ ಮಾಡಿಫೈಡ್ ಜಿ ಎಮ್ ಅದು ಹಾಕಲ್ಲ, ನಾಟಿ ಇದು ನಾನು ಕೊಡ್ತೀನಿ ಅಂತ ಹೇಳಿದ್ರೆ ಬರೀ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅನ್ನಿ, ಅವರೇ ತೊಗೊಳ್ತಾರೆ. ಸ್ವಲ್ಪ ಕಂತೆ ದಪ್ಪದ ಕೊಡಿ. ಎಲ್ಲದರಲ್ಲೂ ನಾವು ವ್ಯಾಪಾರ ಮಾಡೋಕ್ಕಾಗಲ್ಲ. ಒಂದು ಸತಿ ಅವ್ರು ತೊಗೊಳಕ್ಕೆ ಸ್ಟಾರ್ಟ್ ಆಗ್ತು ಅಂದರೆ ಬಲ್ಕಲ್ಲಿ ಮೂವ್ಮೆಂಟ್ ಆದಾಗ ನೀವು ಸಸ್ಟೈನ್ ಆಗ್ತೀರ. ಸೊ ಆ ಉದ್ದೇಶದಲ್ಲಿ ತರಕಾರಿ ಪ್ರಾಜೆಕ್ಟ್ ಮಾಡೋಣ ಅಂತ ಇದ್ದೀವಿ. ಅದು ನೋಡೋಣ ಹೆಂಗಾಗುತ್ತೆ, ಅಪ್ಡೇಟ್ ಮಾಡೋಣ.